Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. 2024ರ ಲೋಕಸಭೆಯ ನಾಲ್ಕರ ಫಲಿತಾಂಶ, 4ನೇ ತಾರೀಕಿನ ಫಲಿತಾಂಶ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಆಶ್ಚರ್ಯಕರವಾದಂಥ ಫಲಿತಾಂಶವನ್ನು ತಂದುಕೊಟ್ಟಿದೆ. ಹೊರಗಿನವರು, ಬೇರೆ ಕಡೆಯಿಂದ ಬಂದಿರತಕ್ಕಂಥವ್ರು ಅಂತಕ್ಕಂಥ ದೂರುಗಳನ್ನು ಎದುರಿಸಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಇಲ್ಲಿ ಸುಮಾರು 180 ಲಕ್ಷ, 1,80,000ಕ್ಕಿಂತಲೂ ಹೆಚ್ಚಿನ ಅಂತರದಲ್ಲಿ ಬಹುಮತದಿಂದ ಬೆಳಗಾವಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸುದ್ದಿವಾಹಿನಿಯ ವತಿಯಿಂದ ಅನಂತ ಅಭಿನಂದನೆ. ಈ ಒಂದು ಚುನಾವಣಾ ಫಲಿತಾಂಶ ಅತ್ಯಂತ ಆಶ್ಚರ್ಯಕರವಾಗಿದ್ದರೂ ಸಹಿತ ಇದು ದಿವಂಗತ ಸುರೇಶ್ ಅಂಗಡಿಯವರು ಮಾಡಿರುವ ಸಾಧನೆಗಳ ಫಲ ಅವರ ಬೀಗರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ತಲುಪಿರುವುದು ಒಂದು ವಿಪರ್ಯಾಸವಾಗಿದೆ. ಈ ಬೆಳಗಾವಿ ಲೋಕಸಭೆಗೆ ಸಮಸ್ಯೆಗಳ ಸರಮಾಲೆ ಇದೆ. ಮಾನ್ಯ ಜಗದೀಶ್ ಶೆಟ್ಟರ್ ಅವರು ನಾಮಪತ್ರವನ್ನು ಸಲ್ಲಿಸುವಾಗ ಗೋವಾ ಮುಖ್ಯಮಂತ್ರಿಯವರನ್ನ ಕರೆಸಿದ್ರು. ಆದರೆ ಇಲ್ಲಿರ್ತಕ್ಕಂಥ ಮಹಾದೊಡ್ಡ ಸಮಸ್ಯೆ ಮಹದಾಯಿ. ಮಹದಾಯಿ ಹೋರಾಟ ಸುಮಾರು 40 ವರ್ಷಗಳಿಂದ ನಡೀತಾ ಬಂದಿದೆ. ಹಿಂದನೂ ಸಹಿತ ಸುರೇಶ್ ಅಂಗಡಿಯವರು ಇದನ್ನು ಬಹಳಷ್ಟು ಸಲ ಎದುರಿಸಿದ್ದಾರೆ. ಈ ಒಂದು ಮಹದಾಯಿ ಸಮಸ್ಯೆ ನ್ಯಾಯಮಂಡಳಿಯ ತೀರ್ಪು ಬಂದ ನಂತರ 13.76 TMC ನೀರನ್ನು ಬಳಕೆ ಮಾಡಬೇಕು ಅಂತಕ್ಕಂಥ ಮಧ್ಯಂತರ ಆದೇಶ ಬಂದು 7 ವರ್ಷಗಳು ಗತಿಸಿದರೂ ಸಹಿತ ಇದನ್ನು ಬಳಕೆ ಮಾಡಿಕೊಳ್ಳುವುದರಲ್ಲಿ ಕರ್ನಾಟಕ ಸರ್ಕಾರ ಇಲ್ಲಿಯವರೆಗೆ ವಿಫಲವಾಗಿದೆ. ಈಗ ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಪರಿಸರ ಇಲಾಖೆಯ, ಕೇಂದ್ರದ ಪರಿಸರ ಇಲಾಖೆಯ ಅನಾಕ್ಷೇಪ ಪತ್ರ ಒಂದು ಮಾತ್ರ ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಇವರು ಸಹಿತ ಚುನಾವಣೆಯಲ್ಲಿ ಈ ಮಹದಾಯಿ ಯೋಜನೆಯ ಒಂದು ಪ್ರಗತಿಯನ್ನು ನಾನು ಇತ್ಯರ್ಥಪಡಿಸೋದಕ್ಕೆ ನಾನು ಬದ್ಧರಿದ್ದೇನೆ ಅಂತೇಳಿ ಹೇಳ್ಕೊಂಡಿದ್ರು.
ಈ ಒಂದು ಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಅವರದೇ ಸರ್ಕಾರ ಮತ್ತೆ ಆಯ್ಕೆಯಾಗಿರೋದ್ರಿಂದ ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಪ್ರಮುಖವಾದಂಥ ಸವಾಲು ಏನಂತಂದ್ರೆ, ಕೇಂದ್ರದಿಂದ ಈ ಯೋಜನೆಗೆ ಪರಿಸರ ಇಲಾಖೆ ಅನಾಕ್ಷೇಪ ಪತ್ರವನ್ನು ತಂದು ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಅದೊಂದು ಬಂದ್ಬಿಟ್ರೆ ಅದಕ್ಕೆ ಯಾವುದೇ ಥರದ ಸಮಸ್ಯೆಗಳೇನೇ ಇಲ್ಲ. ಅಂದರೆ ಮಹದಾಯಿ ಯೋಜನೆಯ ನಮಗೆ ಬಳಕೆ ನ್ಯಾಯಾಲಯದ ಪ್ರಕಾರ ನಮಗೆ ಬಳಕೆ ಮಾಡ್ಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂಥ ಈ ನೀರನ್ನು ಸದ್ಬಳಕೆ ಮಾಡ್ಕೋಬೇಕಂದ್ರೆ ಅದು ಒಂದು ಮಾತ್ರ ಈಗ ಅಡಚಣೆಯಾಗಿದೆ. ಅದನ್ನು ಯಾವಾಗಲೂ ತಂದು ಕೊಡ್ಬೋದಿತ್ತು. ಅದನ್ನು ಇಲ್ಲಿ ತನಕ ಎಲ್ಲರೂ ನಿರಾಸಕ್ತಿ ತೋರಿಸುವಂತ ಬಂದಿದ್ರು. ಈಗಾದರೂ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ತಮ್ಮ ಸ್ವಂತ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೂ ಸಹಿತ, ಹುಬ್ಬಳ್ಳಿ ಧಾರವಾಡ ಮಹಾನಗರಗಳಿಗೂ ಸಹಿತ ಈ ಮಲಪ್ರಭೆಯ ಯೋಜನೆಯಲ್ಲಿ ಇಲ್ದಂಥ 4 TMC ನೀರನ್ನು ಪ್ರತಿ ವರ್ಷನೂ ಒಯ್ತಾ ಇದ್ದಾರೆ ಕುಡಿಯುವ ಸಲುವಾಗಿ. ಆದ್ರೆ ಅದನ್ನು ಮರುಪೂರ್ಣ ಮಾಡುವಂಥ ಕೆಲಸ ಪ್ರಹ್ಲಾದ್ ಜೋಶಿ ಅವರು ಮಾಡಲಿಲ್ಲ, ಯಾರೂ ಮಾಡಲೇ ಇಲ್ಲ. ಈಗ ಅದಕ್ಕೆ ಒಂದು ಒಳ್ಳೆಯ ಕಾಲ ಬಂದಿದೆ ಅಂತೇಳಿ ನಮಗೆಲ್ಲ ಅನ್ನಿಸ್ತಾ ಇದೆ. ಅದಕ್ಕೆ ನಾವು ಈ ಜಗದೀಶ್ ಶೆಟ್ಟರ್ ಅವರಿಗೆ ಪರಿಸರ ಇಲಾಖೆಯ ಒಂದು ಅನಾಕ್ಷೇಪ ಪತ್ರವನ್ನು ತಂದು ಕೊಡ್ತಕ್ಕಂಥ ಶಕ್ತಿಯನ್ನು ಆ ದೇವರು, ಆ malaprabhe ಅವರಿಗೆ ಕೊಡಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಎರಡನೇ ಒಂದು ಸಮಸ್ಯೆ ಅಂತಂದ್ರೆ, ಅವರ ಬೀಗರೇ ಆಗಿರ್ತಕ್ಕಂಥ ದಿವಂಗತ ಸುರೇಶ್ ಅಂಗಡಿಯವರು ರೈಲ್ವೆ ಸಚಿವರಾಗಿದ್ದಾಗ ಧಾರವಾಡ, ಕಿತ್ತೂರು, ಬೆಳಗಾವಿ ನೂತನ ರೈಲ್ವೆ ಮಾರ್ಗವನ್ನು ಬೋರ್ಡಿನ ಅಪ್ರೂವಲ್ ತಗೊಳ್ಳೋದಲ್ಲದೆ ಕೇಂದ್ರ ಸರ್ಕಾರದಿಂದ ಆವಾಗಿನ 916 ಕೋಟಿ ರೂಪಾಯಿಗಳ ಅನುದಾನವನ್ನು ಸಹಿತ ಅವರು ಮೀಸಲಿಡಿಸಿದರು. ತದನಂತರದಲ್ಲಿ ಅವರು ಮೈತರಾದಾಗ ಅವರ ಬಗ್ಗೆ ಸದನದಲ್ಲಿ ಮಾತಾಡ್ತಾ ಇರುವಾಗ ಯಡಿಯೂರಪ್ಪನವರು, ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಸಹಿತ ರಾಜ್ಯದ ಪಾಲನ್ನು ಸಹಿತ 916 ಕೋಟಿ ರೂಪಾಯಿನ ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿದ್ರು. ಅಂದರೆ ಹಣಕಾಸಿನ ಸಮಸ್ಯೆ ಇಲ್ಲ. ಅದು ಸಹಿತ ಸುಮಾರು 3.5 ವರ್ಷ ಆಗಿದ್ರೂ ಸಹಿತ ಇವತ್ತಿನ ತನಕ ಭೂಸ್ವಾಧೀನದ ಕೆಲಸ ಸಹಿತ, ಪ್ರಿಲಿಮಿನರಿ ಕೆಲಸಗಳು ಸಹಿತ ಪ್ರಾರಂಭ ಆಗಿಲ್ಲ. ಈಗ ಅದು ಸಹಿತ ಅವರೇ ಆದಂಥ ಸುರೇಶ್ ಅಂಗಡಿಯವರು ಮಾಡಿಟ್ಟಿರ್ತಕ್ಕಂಥ ಈ ಅಪೂರ್ಣಗೊಂಡ ಕೆಲಸವನ್ನು ಪೂರ್ಣಗೊಳಿಸೋದಕ್ಕೆ ಅವರು ಬೀಗರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವ್ರನ್ನ ಈ ಭಾಗದ ಜನತೆ ಆಯ್ಕೆ ಮಾಡಿದ್ರು. ಅದಕ್ಕೆ ಇದನ್ನ ಜಗದೀಶ್ ಶೆಟ್ಟರ್ ಅವರು ತಕ್ಷಣದಲ್ಲಿ ಇದನ್ನ ಇತ್ಯರ್ಥಗೊಳಿಸಿ ರೈಲ್ವೆ ನೂತನ ಮಾರ್ಗವನ್ನು ಸಹಿತ ಮಾಡಿ ಮಹದಾಯಿಯ ಪರಿಸರ ಇಲಾಖೆಯ ಪರ್ಮಿಷನ್ ಅನ್ನು ಕೊಡಿಸಿ ಮತ್ತು ಇನ್ನಿತರ ಸಮಸ್ಯೆಗಳ ಬಗ್ಗೆ ಅವರು ಸ್ಪಂದಿಸಲಿ ಅಂಥೇಳಿ ನಾನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.